ನನ್ನ ಮನಸ್ಸಿನಾಗ ಇತ್ತು ಏನಂದ್ರೆ, ಬಿಜಾಪುರದಲ್ಲಿ ಒಂದು ಸಂಗೀತ ಉತ್ಸವ ಮಾಡಬೇಕು ಅಂತ. ಯಾಕಂದ್ರೆ ಇತಿಹಾಸ ಪುಟಗಳನ್ನು ನೀವು ತಿರುಗಿದಾಗ ಅಲಿ ಆದಿಲ್ಶಾಹಿ ಕಾಲದಲ್ಲಿ ನವರಂಗಪುರವನ್ನು ಕಟ್ಟಿದ್ರು ಅಬ್ರಾಹಿಂ the second. ಕಟ್ಟಿ ಅಲ್ಲಿ ಅನೇಕ ಸಂಗೀತ, ನೃತ್ಯ ಮತ್ತು ಈ ಇದಕ್ಕೆ ಸಂಬಂಧಪಟ್ಟ ಅಂದರೆ ಸಾಹಿತ್ಯ, ಈ ಥರ ಒಂದು ಸಾಫ್ಟ್ ಸ್ಕಿಲ್ ಅಲ್ಲಿ ಅದನ್ನು ಅವರು ಡೆವಲಪ್ ಮಾಡಿದ್ರು. ಅದು ಕಾಲಾಂತರದಲ್ಲಿ ಅದು ನಾಶ ಆಯಿತು. ಇದು ನಾವು ಇತಿಹಾಸ ಪುಟಗಳಲ್ಲಿ ಓದ್ತೀವಿ. ನನಗೆ ಅನೇಕ ಉತ್ಸವಗಳನ್ನು ನೋಡಿದೆ, ಬೇರೆ ದೇಶದಲ್ಲಿ ನೋಡಿ, ನಮ್ಮ ದೇಶದಲ್ಲಿ ನೋಡಿದೆ. ನಮ್ಮ ದೇಶದಲ್ಲಿ ಕೊಣಾರ್ಕದಲ್ಲಿ ಫೆಸ್ಟಿವಲ್ ಮಾಡ್ತಾರೆ, ಕೊಣಾರ್ಕ್ ಫೆಸ್ಟಿವಲ್ ಅಂತ. ಸ್ವಲ್ಪ 3 ವರ್ಷದ ಹಿಂದೆ ಕದಂಬ ಫೆಸ್ಟಿವಲ್ ಅಂತ ಬನವಾಸಿಯಲ್ಲಿ ಮಾಡೋದು ನೋಡಿದ್ದೀನಿ. ಹಂಪಿಯಲ್ಲಿ ಪ್ರತಿ ವರ್ಷವೂ ಹಂಪಿ ಫೆಸ್ಟಿವಲ್ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ಆಮೇಲೆ ಚಾಲುಕ್ಯ ಈ ವರ್ಷ ಮಾಡ್ತೀನಿ ಅಂತ, ಅದು ಜನವರಿ ಮಾಡ್ತಾರೆ ಅಂತ ಕೇಳಿದೆ. ಆಮೇಲೆ ಹಳೇಬೀಡು ಬೇಲೂರಲ್ಲಿ ಒಂದು ಹೊಯ್ಸಳ ಫೆಸ್ಟಿವಲ್ ನೋಡಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಆ ಥರ ಅನೇಕ ಜಾಗ ಇದೆ, ಅನೇಕ ಸ್ಥಳಗಳಿವೆ. ಅಲ್ಲಿ ಹಂಗೆ ಜಿಲ್ಲೆಗೆ ಒಂದೊಂದು ಉತ್ಸವ ಮಾಡುವಷ್ಟು ನಾವು ಸಮೃದ್ಧವಾಗಿದ್ದೀವಿ ಕಲ್ಚರಲಿ ಅಥವಾ ಈ ಸಾಂಸ್ಕೃತಿಕವಾಗಿ. ಪ್ರತಿ ಜಿಲ್ಲೆಯಲ್ಲಿಯೂ ಅನೇಕ ಉತ್ಸವ ಮಾಡುವಷ್ಟು ನಾವು ಶ್ರೀಮಂತರಾಗಿದ್ದೀವಿ. ಆದರೆ ನಿಜ ಜೀವನದಲ್ಲಿ ಅದು ಆಗಬೇಕು ಅಂತಂದ್ರೆ ಅದಕ್ಕೆ ಅನೇಕ ರೀತಿ ಸಹಾಯ ಬೇಕಾಗ್ತದೆ. ಒಂದು ಎಲ್ಲರಿಗಿಂತ ಮುಖ್ಯವಾಗಿ ನಮಗೆ ಪುರಾತನ ASI, ಪುರಾತನ ತಜ್ಞರು ಅವ್ರ ಡಿಪಾರ್ಟ್ಮೆಂಟ್ ಬೇಕು, ಸ್ಥಳೀಯ ಕಮಿಷನರ್ಸ್ ಅವ್ರು ಬೇಕು, ಆಮೇಲೆ ಟೂರಿಸಮ್ ಅವ್ರದ್ದು ಬೇಕು. ಆಮೇಲೆ ಅದನ್ನು ಆಯೋಜನೆ ಮಾಡಲಿಕ್ಕೆ ನಾವು ಹಣ ಕೊಡ್ಬೋದು, ಬಟ್ ಯೋಜಕ ತತ್ರ ದುರ್ಲಭ ಅಂತಾರೆ. ಅದನ್ನು ಯೋಜನೆ ಮಾಡಲಿಕ್ಕೆ ನಾವು ಹಣ ನಾವು ಕೊಡ್ತೀವಿ, ಆದರೆ ಅದನ್ನು ಯಾರು ಯಾವಾಗ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು ಅನ್ಲಿಕ್ಕೆ ನಮ್ಮ ಭಾರತೀಯ ವಿದ್ಯಾಭವನದವ್ರು ಬೇಕಾಗ್ತಾರೆ. ಮತ್ತು ಹಣ ಕೊಡಲಿಕ್ಕೆ ನಮ್ಮ ಮೂರ್ತಿ ಟ್ರಸ್ಟ್ ಬೇಕಾಗ್ತಾರೆ, ನೇಹಾ ಕೌಲ್ ಅಂತ ಅದಕ್ಕೆ ಅವ್ರು ಹೆಡ್ಡಿದ್ದಾರೆ. ನಾನು ಎಲ್ಲರೊಳಗೂ ಸ್ವಲ್ಪ ಸ್ವಲ್ಪ ಪಾರ್ಟ್ ತೊಗೊಂಡು ನಾನಿದ್ದೀನಿ. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಬಹಳ ಇತ್ತು ಏನಂದರೆ, ವಿಜಾಪುರ ಒಂದು ಬಹಳ ಉತ್ತಮವಾದ ಸ್ಥಳ. ಮತ್ತು ಇದು ನಾನು ಯಾವಾಗಲೂ ಲೋಕಸಭೆಯಲ್ಲಿ ನೀವು ಮಾತಾಡೋದು ಕೇಳಿರ್ಬೋದು, ವಿಜಾಪುರಕ್ಕೊಂದು ಏರ್ಪೋರ್ಟ್ ಮಾಡಿರಿ, ನಮ್ಮ ಜನರಿಗೆ ಹೆಲ್ಪ್ ಆಗ್ತದೆ ಅಂದರೆ. ಇದರಿಂದಲ್ಲ, ಬರೀ ವ್ಯಾಪಾರ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ಸಾಂಸ್ಕೃತಿಕವಾಗಿ ನಮ್ಗೆ ಭಾಳ ಉಪಯೋಗ ಆಗ್ತದೆ. ಯಾಕಂದರೆ ವರ್ಷದಲ್ಲಿ 3-4 ತಿಂಗಳು ನಮಗೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಕೆಲಸನೇ ಸಿಗೋಲ್ಲ, ಅಂತ ಉರಿ ಬಿಸಿಲಲ್ಲಿ ಯಾರೂ ಬರೋದಿಲ್ಲ. ಅದಕ್ಕೊಂದು 7-8 ತಿಂಗಳ ನಮ್ಮಲ್ಲಿ ಈ ಟೂರಿಸಮ್ ನಡೀತದೆ. ನೀವು ವಿಮಾನ ನಿಲ್ದಾಣದ ಒಂದು ಸೌಲಭ್ಯ ಕೊಟ್ಟುಬಿಟ್ರೆ ಅದಕ್ಕೆ ನಾವು ಬೆಂಗಳೂರಿಂದ, ದಿಲ್ಲಿಯಿಂದ ಜನ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ. ಒಂದು ಯಾಕಂದರೆ ಈಗ ನನಗೆ ಇಲ್ಲಿ ಬರಬೇಕು ಅಂದರೆ ನನಗೆ ಒಂದು 7 ತಾಸು 8 ತಾಸು ಡ್ರೈವಿಂಗ್ ಆಗ್ತದೆ. ಇದು ನಮಗೊಂದು ದಯವಿಟ್ಟು ವಿಮಾನದ ಒಂದು ಸೌಲಭ್ಯ ಮಾಡಿಕೊಡಿ ಅಂತೇಳಿ ಅಂತ. ಅಕಸ್ಮಾತ್ ಅದು ಕಾರಣಾಂತರ ಅದರಲ್ಲಿ ಏನೋ ತೊಂದರೆಗಳು ಬಟ್ ಆಗುತ್ತೆ ಅದು. ಅದನ್ನು ಆದಮೇಲೆ ವಿಜಾಪುರದಲ್ಲಿ ಆ ಥರ ಒಂದು ಸಂಸ್ಕೃತಿ ನಾವು ಡೆವಲಪ್ ಮಾಡಬೇಕು. ಉದಾಹರಣೆಗೆ ನಾನು ನೋಡಿದ ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಮೋಜಾರ್ಟ್ ಫೆಸ್ಟಿವಲ್ ಅಂತ ಮಾಡ್ತಾರೆ 3 ದಿನ. ಮೋಜಾರ್ಟ್ ಅದು ಏನು ದೊಡ್ಡ ಊರಲ್ಲ, ವಿಜಾಪುರ ಹಂಗೆ ನೋಡಿದ್ರೆ ದೊಡ್ಡ ಊರು, ಆದರೆ ವಿಶ್ವದಿಂದ ಅನೇಕ ಜನರು ಆ ಕಡೆ ಬರ್ತಾರೆ. ಅಂದರೆ ಆ ಕ್ವಾಲಿಟಿ ಅವ್ರು ಚೆನ್ನಾಗಿ ಮಾಡೋದಕ್ಕೆ. ನಾನು ಇದಕ್ಕೊಂದು ಪ್ರಥಮವಾಗಿ ನಾವು ಶುರು ಮಾಡ್ಬೇಕು ಫಸ್ಟ್ ಎಲ್ಲರಿಗಿಂತ ಮುಂಚೆ. ಯಾಕೆಂದರೆ ಈ ಹ್ಯೂಯೆನ್ ಸಂಗ್ ತನ್ನ ಒಂದು ಪುಸ್ತಕದಲ್ಲಿ ಹೇಳ್ತಾನೆ, 10,000 ಮೈಲಿ ನಾವು ಪ್ರಯಾಣ ಮಾಡಿದ್ರು ಸಹಿತ ಮೊದಲೇ ಒಂದೇ ಹೆಜ್ಜೆ ಬಹಳ ಮಹತ್ವದ್ದು. 2, 3, 4 ಮುಂದೆ ಹೆಜ್ಜೆ ಬೆಳೀತಾ ಹೋಗುತ್ತೆ. ಅದು ಮೊದಲನೇ ಹೆಜ್ಜೆ ಎತ್ತಿಡಬೇಕು ಅಂತ. ಅದಕ್ಕೆ ನಾನು ಪ್ರಥಮ ಹೆಜ್ಜೆ ಅಂದರೆ ನಾನು ನಮ್ಮ ಮೂರ್ತಿ ಟ್ರಸ್ಟಿನ ಪರವಾಗಿ ಇಲ್ಲಿ ಒಂದು ಸಾಂಸ್ಕೃತಿಕ ಪ್ರೋಗ್ರಾಮ್ ಮಾಡೋಣ ಅಂತ. ನನಗೆ ವೆಂಕಟೇಶ್ ಕುಮಾರ್ ಮೇಲೆ ವಿಶೇಷವಾದ ಗೌರವ, ಆದರ ಇದೆ. ಅವರು ಸಜ್ಜನರು, ಉತ್ತಮ ಗಾಯಕರು ಕೂಡ. ಅದಕ್ಕೆ ನಾನು ಇದರಿಂದ ವೆಂಕಟೇಶ್ ಕುಮಾರ್ ಅವರಿಂದಲೇ ಇದನ್ನು ಶುರು ಮಾಡೋಣ ಇವತ್ತು ಅಂತ ಮಾಡಿದ್ದೀವಿ. ಎಲ್ಲ ಜನರು ವಿಜಾಪುರದಲ್ಲಿರೋರು, ನಾಗರಿಕರು, ಇದು ಉಚಿತವಾದ ಸೌಲಭ್ಯ ಇದಿದೆ, ಯಾವುದೋ ಟಿಕೆಟ್ ತಗೊಳ್ಳಲ್ಲ. ನಾನು ಅದನ್ನು ಕರೆ ಮಾಡಿದಾಗ ಯಾರಿಗೂ ಟಿಕೆಟ್ ದುಡ್ಡು, ನಮ್ಗೆ ದುಡ್ಡು ಮಾಡೋ ಉದ್ದೇಶನೂ ಇಲ್ಲ ಇದರಲ್ಲಿ. ಎಲ್ಲರೂ ಬರಲಿ, ನೋಡಲಿ. ಬ್ಯಾಕ್ಗ್ರೌಂಡು ಗೋಳ್ಗುಮ್ಮಟ, ಅದರ ಮೈದಾನದಲ್ಲಿ ಅಂದರೆ ನಾವು ಯಾವುದೇ ಒಂದು ಆರ್ಕಿಯಾಲಜಿ ಇವ್ರ ಪ್ರಾಪರ್ಟಿ ಮುಟ್ಟದನೆ, ಹೌದಲ್ರಿ? ಯಾಕಂದರೆ ಇದು ಇನ್ನೊಂದು ಗೋಳ್ಗುಮ್ಮಟ ಕಟ್ಟೋಕೆ ನಮಗಾಗೋದಿಲ್ಲ. ಕಟ್ಟಿಸಿದ್ರೆ ನಾವು ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ನಮಗೆ ಕೆಲಸ ಇರ್ತದೆ. ಅದಕ್ಕೆ ಸನ್ಮಾನ್ಯ ಮೂಲಿ ಮನೆಯವರು ದೊಡ್ಡ ಇದೆಲ್ಲ ಮಾಡಿ ನಮಗೆ ಬಹಳ ಸಹಾಯ ಮಾಡಿದ್ದಾರೆ. DC Anand ಅವರು ಸಹಾಯ ಮಾಡಿದ್ದಾರೆ. ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟನ್ನು ಅನಿಲ್ ಅವರು ಮಾಡಿದ್ದಾರೆ. ಅನೇಕ ನಾಗರಿಕರು ಸಹಿತ ಸಹಾಯ ಮಾಡಿದ್ದಾರೆ. ನಮ್ಮ ಗೋಪಾಲ್ ಅವರು ಬಹಳ ಇಂಪಾರ್ಟೆಂಟ್ ನನಗೆ, ಯಾಕೆಂದರೆ ಇದ್ರ ಬಗ್ಗೆ ನನಗೆ ಹೇಳಿ ಕಳಿಸಿ, ಇದ್ರ ಬಗ್ಗೆ ನಾವು ಅವರು ಸಂಭಾಷಣೆ ಮಾಡ್ತಿರ್ತೀವಿ ಇದ್ರ ಬಗ್ಗೆ. ಅದಕ್ಕೆ ಅನೇಕ ನಮ್ಮ ಕೃಷ್ಣ ಕೊಲ್ಲಾರ್ ಕುಲಕರ್ಣಿ ಅವರು ಭಾಳ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಮ್ಮ ವಿಜಯಪುರದ ನಾಗರಿಕರು ಬಂದು ನೋಡಲಿ. ಇದು 2 ದಿನದ ಕಲಾ ಉತ್ಸವ. ಒಂದು ದಿನ ಹಿಂದೂಸ್ತಾನಿ ಮತ್ತು ಭರತನಾಟ್ಯ, ಒಂದು ದಿವಸ ಕರ್ನಾಟಕ. ಯಾಕಂದರೆ ಎಲ್ಲ ಕಲೆಗಳು ನಮ್ಗೆ ಗೊತ್ತಿರುತ್ತೆ, ಬರೀ ನಮ್ದು ಒಂದೇ ಅಂತಲ್ಲ, ಕರ್ನಾಟಕ ಮ್ಯೂಸಿಕ್ಕು ಮತ್ತು ಕೂಚಿಪುಡಿ. ಅದಕ್ಕೆ ಭಾರತೀಯ ವಿದ್ಯಾಭವನದವರು ಭಾಳ ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ನಾನು ಅವ್ರ ಜೊತೆ ಒಂದು 30 ವರ್ಷದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದಲ್ಲಿ ಸಹಿತ ಅವ್ರ ಜೊತೆಗೆ ನಾವು ಲಕ್ಷ್ಮೇಶ್ವರದ ಪುಲಿಗೆರೆ ಉತ್ಸವ ಅಂತ ಶುರು ಮಾಡಿದ್ವಿ. ಅದನ್ನು ಇವತ್ತಿಗೂ ನಾವೇ ಮಾಡ್ತೀವಿ. ಅದನ್ನು ನಾವು ಸರ್ಕಾರದಿಂದ ಏನೂ ತಗೊಳ್ಳಲ್ಲ. ಇದು ಸಹಿತ ಮೂರ್ತಿ ಟ್ರಸ್ಟ್ನವರೇ ಇದೆಲ್ಲ ಹಣದ ಜವಾಬ್ದಾರಿ ತಗೊಂಡಿರ್ತಾರೆ. ನಾವು ಸರ್ಕಾರದಿಂದ ಏನೂ ತಗೊಂಡಿಲ್ಲ. ಆದರೆ ಇದನ್ನು ಸಹಕಾರ ಕೇಳಿದ್ದೀವಿ ಅಷ್ಟೇ. ಇದು ಮೊದಲನೇ ಪ್ರಥಮವಾಗಿ ಮಾಡ್ತಿದ್ದೀವಿ. ಹೆಚ್ಚು ಕಡಿಮೆ ತಪ್ಪು ತೊಡೆ ಆಗ್ಬೋದು ಒಂದೇ ಸರ್ತಿಗೆ. ತಾವೆಲ್ಲ ಒಂದು ದೊಡ್ಡ ಮನಸ್ಸಿಂದ ಅದನ್ನು ಮನ್ನಿಸಿ ಇದನ್ನು ನೋಡಿ ನೀವು ಸಂತೋಷ ಪಟ್ಟರೆ, ಇದೇ ರೀತಿ ಎಲ್ಲರಿಗೂ ಆನಂದ ಅನಿಸಿದರೆ ಮತ್ತೆ ಮುಂದಿನ ವರ್ಷನೂ ಮಾಡಬೇಕು ಅಂತೀವಿ. ಆದರೆ ಈ ವರ್ಷದ ನಮಗೆ ಅದರ ಫಲಿತಾಂಶ ಬೇಕು, ಹೇಗಿದೆ, ಜನ ಏನಂತಾರೆ, ಜನಸಾಮಾನ್ಯರಿಗೂ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದೇನು ಅಂದರೆ, ಬನ್ನಿರಿ, ಕೂಡ್ರಿ, ಆನಂದ ಪಡ್ರಿ, ಹೊಲಸು ಮಾಡಬೇಡ್ರಿ. ದಯವಿಟ್ಟು ಹೊಲಸು ಮಾಡಬೇಡ್ರಿ. ಚಹಾ ಕುಡ್ದೆ ಕಪ್ಪಾಗಿದೆ, ನೀರು ಕುಡ್ದೆ ಕಪ್ಪಾಗಿದೆ, ಊಟ ತಂದೆ ಅಲ್ಲಿ ಮಾಡಿದೆ, ಅದು ಮಾಡಬೇಡ್ರಿ. ಒಂದು 2 ತಾಸಿನ ಪ್ರೋಗ್ರಾಮ್ ಇರ್ತದೆ, ಬರ್ರಿ, ಎಲ್ಲರೂ ನೋಡ್ರಿ. ನಾವು ಇಷ್ಟು ಹಣ ಖರ್ಚು ಮಾಡಿದ್ರೆ ನಮ್ಗೆ ಸಂತೋಷ ಅನ್ನಿಸ್ತದೆ. ಮತ್ತು ಮರೆತು ಹೋದ ಈ ಉತ್ಸವವನ್ನು ಮತ್ತೆ ಪುನರುಜ್ಜೀವಿಸಬೇಕು ಅಂತ ಮೇನ್ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ ಹೊರತು ಅನ್ಯಥಾ ನನಗೆ ವೈಯಕ್ತಿಕವಾಗಿ ಯಾವುದೂ ಲಾಭ ಇಲ್ಲ ಇದರಲ್ಲಿ ಅಂತ. ನಮ್ಮ ಹೆಸರಿಗೋಸ್ಕರ ಎಲ್ಲ ಏನೂ ಅಲ್ಲ. ಇದು ಕೇವಲ ಒಂದು ನಾನು ವಿಜಯಪುರ ಜಿಲ್ಲೆಯ ನನ್ನ MP ನಾನು ತಗೊಂಡಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಈ ಥರ ಆ್ಯಕ್ಟಿವಿಟಿ ಆಗಲಿ ಅನ್ನೋದ್ರಿಂದ ಅದೊಂದೇ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳಿ, ವೈಯಕ್ತಿಕವಾಗಿ ರಾಜಕೀಯವಾಗಿ ಕೇಳಬೇಡಿ. ನನ್ನದೇ ಆದ ಕೆಲವೊಂದು ನಿಬಂಧನೆಗಳಿರ್ತವೆ, ಬೇರೆ ಯಾವುದಾದ್ರು.
ಇಲ್ಲ, ನಮಗೆ ಮೀಡಿಯಾಗಳಿಗೂ ಮಾಹಿತಿಗಳು ಹೆಚ್ಚು ಸಿಗಲಿಲ್ಲ.
ಇದು ನಾವು ಒಂದೇ ಸರ್ತಿ ಮಾಡೋದ್ರಿಂದ ನಮಗೆ ಯಾವ ರೀತಿ ಮಾಡಿದರೆ ಹೆಚ್ಚು ಪ್ರಚಾರ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾವು ಇನ್ಸ್ಟಾಗ್ರಾಮ್ ಹಾಕಿದ್ವಿ. ಆಮೇಲೆ ನಾನು ಇಲ್ಲಿ ಇರುವುದಿಲ್ಲ, ಅಕಸ್ಮಾತ್ ನಾನು ಇಲ್ಲೇ ಇರ್ತಿದ್ರೆ ನಾನು ಇದನ್ನು ಹೆಚ್ಚು ಮಾಡ್ತಿದ್ದೆ, ಅಂದ್ರೆ ಅದ್ರ ಬಗ್ಗೆ ಮಾತಾಡೋದು, ಜನರಿಗೆ ತಿಳಿಸೋದು ಏನಾದರೂ ಮಾಡ್ತಿದ್ವಿ. ಆದರೆ ನಾವಿರೋದು ಬೆಂಗಳೂರು, ನಾ ಇರೋದು ದಿಲ್ಲಿ. ಸೊ ನಮ್ಮ ಕೈಯಿಂದ ಈ ಸರ್ತಿ ಏನು ನಾವು ಮಾಡಿದ್ದೀವಿ, ಏನು ಕೊರತೆ ಇದೆ ನೀವು ತಿಳಿಸಿದ್ರೆ ಮುಂದಿನ ಸರ್ತಿ ನಾವು ಅದನ್ನು ಒಂದು ತಿಂಗಳ ಮುಂಚೆನೇ ಪ್ರಚಾರ ಮಾಡಿದ್ರೆ ಮಾಡ್ತೀವಿ. ಇದು ನಾವು ಶುರು ಮಾಡಿದ ಮೇಲೆ ಮೂಲಿ ಮನೆಯವರು ನಮಗೆ ಅನುಮತಿ ಕೊಟ್ಟ ಮೇಲೆ ನಾವು ಮಾಡಲಿಕ್ಕೆ ಅಂದ್ರೆ ನಮ್ಗೆ ಟೈಮ್ ಭಾಳ ಉಳಿಯುತ್ತೆ. ಯಾಕಂದ್ರೆ ನಮ್ಗೆ ಆರ್ಕಿಯಾಲಜಿ ಅನುಮತಿ ಬೇಕಾಗ್ತದೆ. ಅದಕ್ಕೆ ನೆಕ್ಸ್ಟ್ ಇಯರು ನಾವು ಇದನ್ನು ಮುಂಚೆ ಶುರು ಮಾಡ್ತೀವಿ. ನೀವು ನಮಗೆ ಸಲಹೆ ಕೊಡ್ರಿ, ಯಾವ ರೀತಿ ಮಾಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ, ಬೇಗ ಬರ್ತಾರೆ ಅಂತ ನಾವು ಮಾಡ್ತೀವಿ.
ಮೇಡಮ್, ಕೆಲವೊಂದು ಏನ್ಸಿಯಂಟ್ ಮೊನ್ಯುಮೆಂಟ್ಸ್ ಈ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ನಿಂದ ಹಾಳಾಗ್ತಾ ಇದ್ದಾವೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ನನ್ನ ಕೈಯಲ್ಲಿ ಇಲ್ಲ, ಇಲ್ಲಿ ಮೂಲಿ ಮನೆಯವ್ರು ಕೂತಾರೆ, ಅವ್ರು ಕೇಳಬೇಕು. ಯಾಕಂದ್ರೆ ನನ್ನ ಕೈಯಲ್ಲಿ ಬರೋದು ನನ್ನ ಪರಿಧಿ ಇಷ್ಟೇ ಇರೋದು. ನನ್ನ ಪರಿಧಿ ಆಚೆಗೆ ನಾ ಏನು ಮಾಡ್ಲಿಕ್ಕೆ ಬರ್ತದೆ ಹೇಳಿ?
ಟೂರಿಸಂ ಡಿಪಾರ್ಟ್ಮೆಂಟ್ ನೆಗ್ಲಿಜೆನ್ಸಿ ಮಾಡ್ತಾರೆ.
ಟೂರಿಸಂ ಡಿಪಾರ್ಟ್ಮೆಂಟ್ನವರು ಇದ್ದಾರೆ, ಇದು ಸ್ಟೇಟ್ ಟೂರಿಸಮ್ ಬರ್ತದೆ ಅಲ್ವಾ ಸರ್? ಸ್ಟೇಟ್ ಟೂರಿಸಂ ಬಂದಾಗ ಅದು ಇಲ್ಲಿಯ ಸರ್ಕಾರ ಮಾಡಬೇಕಾಗ್ತದಲ್ಲ. ಮತ್ತೆ ಕಟ್ಟಡಗಳಿರ್ತವೆ.
ಮೇನು ಯುನೆಸ್ಕೋ ಪಟ್ಟಿಗೆ ಗೋಳಗುಮ್ಮಟ ಸೇರ್ಪಡೆ ಆಗಬೇಕು ಅನ್ನೋದು ಬಹಳ ದಿನಗಳ ಮಾತಾಡಿದ್ರೆ ನೀವು ರಾಜ್ಯಸಭೆ.
ಹೌದು, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ತಾವು ನೋಡಿರ್ಬಹುದು ಲೋಕಸಭೆಯಲ್ಲಿ. ಅದಕ್ಕೆ ಅಂದರೆ ಯುನೆಸ್ಕೋ ಪಟ್ಟಿ ಏನಿರುತ್ತೆ ಅಂದರೆ ಸುಮಾರು ಪ್ರತಿಯೊಂದು ಅಲ್ಲ, ಪ್ರತಿಯೊಂದು ರಾಜ್ಯದಿಂದ ಬಂದಿರುತ್ತೆ. ಅದಕ್ಕೆ ಅದು ದೊಡ್ಡ ಲಿಸ್ಟ್ ಇರ್ತದೆ. ಅದು ಒಂದು ವರ್ಷಕ್ಕೆ ಒಂದೇ ಮಾನ್ಯುಮೆಂಟ್ ಅವ್ರು ಮಾಡ್ತಾರೆ. ನಮ್ಮ ಹತ್ರ 1000 ಮಾನ್ಯುಮೆಂಟ್ ಇದ್ರು ಸಹಿತ ಅವ್ರು ಇಡೀ ಜಗತ್ತಿನಲ್ಲಿ ಒಂದೇ ವರ್ಷಕ್ಕೆ ಒಂದೇ ಮಾಡ್ತಾರೆ. ರಾಮಪ್ಪ ಟೆಂಪಲ್ ಮಾಡಿದ್ರು, ಇದು ತೆಲಂಗಾಣದಲ್ಲಿ ಮಾಡಿದ್ರು. ಶಿವಾಜಿ ಫೋರ್ಟ್ಸ್ ಈ ವರ್ಷ ಮಾಡಿದ್ರು. ಆಸಾಮದಲ್ಲಿ 1600 ವರ್ಷದ ಒಂದು ಹಳೆದೇನೋ ಇತ್ತು, ಅದನ್ನು ಮಾಡ್ತಾ ಇದ್ದಾರೆ. 3000 ವರ್ಷದ ಇತಿಹಾಸ ಇರುವ, 2500 ವರ್ಷದ ಇತಿಹಾಸ ಇರುವ ಸಾರನಾಥ್ ಇನ್ನೂವರೆಗೂ ಆಗಿಲ್ಲ. ಆಶ್ಚರ್ಯ ಆಗ್ಬೋದು ನಿಮಗೆ. ಅದು ಈ ವರ್ಷಕ್ಕೆ ಕ್ಯೂದಲ್ಲಿ ನಿಂತ್ಕೊಂಡಿದೆ. ಸೊ ಅದು ಒಂದು ಕ್ಯೂದಲ್ಲಿರುತ್ತೆ ಪ್ರತಿ ಸರಿ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ.
ಅಂದ್ರೆ ಇದು ಕ್ಯೂಗೆ ಹೋಗ್ತಾ ಇಲ್ಲ, ಅದೇ ಸಮಸ್ಯೆ.
ಅದು ನಿಮ್ಗೆ ಹೇಗೆ ಗೊತ್ತು ಕ್ಯೂ ಹೋಗಿಲ್ಲ ಅಂತ?
ಅಂದ್ರೆ ಇಲ್ಲಿಂದ ಯಾವ ಪ್ರಸ್ತಾವನೆ ಹೋಗಿಲ್ಲ ಇದುವರೆಗೂ ಅಂತ ಹೇಳಿ ಜಿಲ್ಲಾಡಳಿತದಿಂದ.
ಅಲ್ಲ, ಇಲ್ಲಿಂದ ಪ್ರಸ್ತಾವನೆ ಹೋಗಿ ದಿಲ್ಲಿಗೆ ಬಂದರೆ ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ. ಕಳಿಸೋದು ನಿಮ್ಮೆಲ್ಲರ ಜವಾಬ್ದಾರಿ ಇಲ್ಲಿಂದ. ಯಾಕಂದ್ರೆ ನನಗೆ ಅಲ್ಲಿವರೆಗೆ ಗೊತ್ತಾಗಲ್ಲ ಈ ಜಿಲ್ಲೆಯಿಂದ ಬಂದಿದೆಯೋ ಇಲ್ಲೋ ಅಂತ. ನಾನು ಮೊನ್ನೆ ತಮಿಳುನಾಡು ಬಗ್ಗೆ ಮಾತಾಡ್ಬೇಕಾದ್ರೆ ನಾನೇ ಎದ್ದು ಹೇಳಿದೆ, ಶ್ರೀರಂಗಮನ್ನು ಕೇಳಿಸ್ರಿ, ಕ್ಯೂ ಕಳಿಸ್ರಿ. ಆದ್ರೆ ಅವ್ರು ಏನು ಹೇಳಿದ್ರು, ನಮ್ಮ ಮಿನಿಸ್ಟರ್ ಏನು ಹೇಳಿದ್ರು, ಮಂತ್ರಿಗಳು ಹೇಳಿದ್ರು, ಆ ರಾಜ್ಯಗಳಿಂದ ಅದಕ್ಕೆ ಡಾಸೇರ್ ಅಂತಾರೆ, ಅದನ್ನ ನೀವು ದಿಲ್ಲಿಗೆ ಮುಟ್ಟಿಸ್ಬೇಕು, ಅದನ್ನ ನಾವು ಕ್ಯೂದಲ್ಲಿ ಹಾಕ್ತೀವಿ. ಮತ್ತು ಪ್ರಿಯಾರಿಟಿ ನೋಡ್ತೀವಿ, ಯಾವುದು ಎಷ್ಟು ಎಷ್ಟು ಪುರಾತನ ಇದೆ ಅದಕ್ಕೆ ಅಷ್ಟಷ್ಟು ಪ್ರಿಫರೆನ್ಸ್ ಇರ್ತದೆ. ಈಗ ಗುಜರಾತ್ನಲ್ಲಿ ಲೋಥಲ್ ಅಂತಿದೆ, ಅದು 5000ರಿಂದ 7500 ವರ್ಷ ಹಿಂದಿಂದು, ಅದು ಇನ್ನೂ ಕ್ಯೂದಲ್ಲಿ ಬಂದಿಲ್ಲ. ಅದಕ್ಕೆ ನೀವು ಎಲ್ಲರೂ ಸೇರಿ ಆ ಡೊಸೇರ್ನ ನೀವು ದಿಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿ, ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ.
ಮೇಡಮ್, ನಂದೊಂದು ಕ್ವಶನ್
ಮೇಡಮ್, ನೀವು ಕೇಳಬೇಕು, ನಾವು ಹೆಣ್ಮಕ್ಳು ಕೇಳಿ ತುಂಬ ಇರುತ್ತೆ. ತಮ್ಮ ಹೆಸರೇನು ಮೇಡಮ್?
ಮೇಡಮ್. ಈಗ ರಶ್ಮಿ ಪಾಟೀಲ್ ಮೇಡಮ್.
ತಮ್ಮ ಹೆಸರೇನು? ಅಯ್ಯ ರಶ್ಮಿ, ಬೇರೆನೇ ಕಾಣ್ತಿರಲ್ರಿ.
ಅದೊಂದು ಮನಸ್ಸಿಗೆ ಊಟ ಇಲ್ಲಿಂದ ಉತ್ತರದಂಗಿಲ್ಲ.
ಅದು ಬಿಜಾಪುರ ಆದ್ಮೇಲೆ ದಿನಕ್ಕೆ 3 ಸಲ ಬಂದ.
ಬರ್ರಿ ಬರ್ರಿ, ರಶ್ಮಿ ಅವರು ಬರ್ರಿ.
ಮೇಡಮ್, ಈಗ ನಮ್ಮ ಬಿಜಾಪುರ ನಾವು ಹಿಂದಿಂದನೂ ನೋಡ್ಕೊಂಡ್ ಬಂದಿದ್ದೀವಿ. ಈಗ ಡೆವಲಪ್ಮೆಂಟ್ ಆಗೋದಕ್ಕಿಂತ ಹೆಚ್ಚು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನಾನು ಕೇಳ್ತಾ ಇರೋದು, ಇದು ಕೆಡ್ತಾ ಹೋಗ್ತಾ ಇದೆ. ನೀವು ಹಿಸ್ಟಾರಿಕಲ್ ಪ್ಲೇಸ್, ಜುಮಾ ಮಸೀದಿ, ಕೆಲವೊಂದು ಏರಿಯಾಗಳು ನಾನು ಹೇಳ್ಬಾರ್ದು ಅದನ್ನೆಲ್ಲ, ಆದ್ರೆ ಅದೆಲ್ಲ ಯಾವ ತರ ಹಾಳಾಗ್ತಾ ಇದೆ ಅಂದ್ರೆ ಡೆವಲಪ್ಮೆಂಟ್ ಮಾಡಕ್ ನೀವು ಬಿಡ್ತಾನೂ ಇಲ್ಲ, ಮತ್ತೆ ನೀವು ಮಾಡ್ತಾ ಇಲ್ಲ. ಇಲ್ಲ ಬಿಜಾಪುರ ಇದರಿಂದ ಪ್ರವಾಸಿಗಳದ್ದು ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಈಗ ಮೇಡಮ್ ಅವರು ಯಾರೋ ಒಂದ್ ಬಂದು ಒಂದಿಷ್ಟು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಅವ್ರ ಆಸೆ ಇದ್ರು ನಾವು ಜಿಲ್ಲೆಯವರು ಕೈಗೂಡಿಸಿಲ್ಲ ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಪೂರಾ ಹಾಳಾಗ್ತಿದೆ. ಯಾಕಂದ್ರೆ ಇಲ್ಲಿ ಬಂದ ಪ್ರವಾಸಿಗರು ಹೊರಗೋಗಿ ಹೇಳೋದೇನು ಗೊತ್ತಾ, ಏನೂ ಇಲ್ರಿ ಗಲೀಜು ಅಂತ ಹೇಳ್ತಾರೆ. ಇದು ಕೇಳೋದಿಗೆ ನಮ್ಗೆ ಸಂಕಟ ಆಗ್ತದೆ, ಯಾಕಂದ್ರೆ ನಾವು ಊರಿದು. ನೀವು ಇವತ್ತು ನನಗೆ ಸಿಕ್ಕಿದ್ದೀರಿ, ಅದ್ರ ಸಂಬಂಧ ಮೇಡಮ್ ಮುಖಾಂತರ ಯಾಕೆ ಇಷ್ಟು ವರ್ಷ ಆದ್ರೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ನಮ್ಮ ಜಿಲ್ಲೆ?
ಪ್ರಕಾರ ನಾವು ಕ್ರಮ ತಗೋತೀವಿ ಖಂಡಿತ. ನಾವು ಹಂತ ಹಂತವಾಗಿ ಸುಮಾರು ಬಿಜಾಪುರ ಒಳಗಡೆ 82 ಮಾನ್ಯುಮೆಂಟ್ಸ್ ನಮ್ಮ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್. ಸೊ ಇವುಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಬೇಕು.
ನೀವೇ ಹೇಳಿ.
ಅದ್ರ ಜೊತೆಗೇನೆ ನೀವು ಹೇಳಿದ ಪ್ರಕಾರ ಖಂಡಿತವಾಗಿಯೂ ನಾವು ಅದರ ಬಗ್ಗೆ ವಿಚಾರ ಮಾಡ್ತೀವಿ.
ಅಲ್ಲ, ಈಗ ಹೇಳೋದಲ್ಲ ಸರ್, ಈಗ ನೋಡ್ರಿ ನಾವು ಸಣ್ಣವರಿದ್ದಾಗ ಆಸೆ ಪಟ್ವಿ ಡೆವಲಪ್ಮೆಂಟ್ ಆಗ್ಲಿ ಅಂತ, ಇದುವರೆಗೂ ಆಗಿಲ್ಲ.
ಇಲ್ಲ, ಆದಷ್ಟು ಮಾಡ್ತಾ ಇದೀವಿ ಮೇಡಮ್. ಒಂದು ಒಂದು ಆ ಎಲ್ಲದರೂ ಒಂದೊಂದೊಂದು ಮಾನ್ಯುಮೆಂಟ್ ಆಗಿ ನಾವು ಇಟ್ಟಿದ್ದೀವಿ ಮೇಡಮ್, ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಖಂಡಿತ ಮಾಡ್ತಾ ಇದ್ದೀವಿ ಅಂತ ಪ್ರಶ್ನೆ ಏನಿಲ್ಲ, ಖಂಡಿತ ಮಾಡಬೇಕು.
ನೀವ್ಯಾಕೆ ಪ್ರಸ್ತಾವನೆ ಇಡ್ತಾ ಇಲ್ಲ? ಮತ್ತೆ ಯಾಕೆ ಆಗ್ತಾ ಇಲ್ಲ? ಫಾಲೋ ಮಾಡೋದು.
ಸೊ ಇದಕ್ಕೆ ಸಹಕಾರ ಎಲ್ಲರೂ ಬೇಕು. ಯಾಕಂದ್ರೆ ಮನೆ ಕಟ್ಟೋದಂತಂದ್ರೆ ಆ ದೇವಸ್ಥಾನ ಆಗಲಿ ಅಥವಾ ಮಸೀದಿ ಆಗಲಿ ಅಥವಾ ಯಾವುದೇ ಇರಲಿ, ಡೆವಲಪ್ ಅಂತಂದ್ರೆ ನಾವು ಏನು ಕಟ್ಟಡ ಕಟ್ಟಿದ ಅದಕ್ಕೆ ನಿರ್ಬಂಧನೆಗಳಿರ್ತಾವೆ. ಹಿಂಗಾಗಿ ಸೊ ಅದ್ರ ಪ್ರಕಾರ ಎಲ್ಲರೂ ನಡ್ಕೋಬೇಕು. ನನ್ನ ಈ ಮಾಧ್ಯಮದ ಮುಖಾಂತರ ನನ್ನ ವಿನಂತಿ ಏನಂದ್ರೆ, ಯಾವುದೇ ಪರವಾನಗಿ ತಗೊಂಡು ನೀವು ಕಟ್ಟಡ ಕಟ್ಕೊಳ್ಳಿ, ಅದಕ್ಕೆ ಯಾವುದೇ ಆಕ್ಷೇಪಣೆ ಇರೋದಿಲ್ಲ. ದಯವಿಟ್ಟು ಅದನ್ನ ಸಹಕರಿಸಬೇಕಂತ ತಮ್ಮ ಮುಖಾಂತರ ನಾನು ಕೇಳ್ಕೊತೀನಿ.
ಪ್ರಯತ್ನ ಈಗ ತಾವು ಸ್ಟಾರ್ಟ್ ಮಾಡಿರಿ. ಮೊದಲೆಲ್ಲ ನವರಸಪುರ ಉತ್ಸವ ಇದ್ದು ಯಾವ್ಯಾವ ಕಾರಣಕ್ಕೆ ಬಿಟ್ಟು ಹೋದ್ವು. ಈಗ ನಮಗೆ ಅದು ಸದ್ಯಕ್ಕೆ ಬೇಡ. ಇದು ನಿರಂತರವಾಗಿರ್ತದ ಮೂರ್ತಿ ಫೌಂಡೇಶನಿಂದ ಅಥವಾ ತಮ್ಮ ರಾಜ್ಯಸಭಾ ಸದಸ್ಯತ್ವದ ಅವಧಿವರೆಗೂ ಇರ್ತದ?
ಇದಕ್ಕೆ ರಾಜ್ಯಸಭೆ ಸಂಬಂಧನೇ ಇಲ್ಲ, ರಾಜ್ಯಸಭೆ ಸಂಬಂಧನೇ ಇಲ್ಲ.
ಹಾಂ.
ಯಾಕೆಂದ್ರೆ ಪುಲಿಗೆರೆ ಉತ್ಸವ ನಾವು ಮಾಡ್ತಾ ಇದ್ದೀವಿ 12 ವರ್ಷ ಕಳೆದ 12-13 ವರ್ಷದಿಂದ ಮಾಡ್ತಾ ಇದ್ದೀವಿ. ಅವನ ರಾಜ್ಯಸಭೆ ಸದಸ್ಯನೂ ಇರಲಿಲ್ಲ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದ ಹೆಡ್ ಇದ್ದೆ, ಅದರಿಂದ ನಾನು ರಿಟೈರು ಆದೆ. ಯಾಕಂದ್ರೆ ರಾಜ್ಯಸಭೆ ಸದಸ್ಯರ ನಾನು ರಿಟೈರ್ ಆಗಬೇಕಾಯ್ತು. ಅಂದ್ರೆ ನಾ ಇಲ್ಲಾಂದ್ರೂ ಅದು ಪುಲಿಗೆರೆ ಉತ್ಸವ ನಡೀತಾ ಇದೆ. ಸ್ಥಳೀಯರು ಕೊಡುವ ಫೀಡ್ಬ್ಯಾಕ್ನಿಂದ ನಡೀತಿದೆ. ನನಗೆ ಲಕ್ಷ್ಮೇಶ್ವರದಲ್ಲಿ ಸ್ಥಳೀಯರು ಏನು ಬಹಳ ಚೆನ್ನಾಗಿ ಫೀಡ್ಬ್ಯಾಕ್ ಕೊಡ್ತಾರೆ ನಮಗೆ. ಅಲ್ಲೇ ನಮ್ಮ ಬಹಳ ಚೆನ್ನಾಗಿ.
ಹೌದು, ಈ ಸಲ ಫೆಬ್ರವರಿ 20, 21, 28 ಇದೆ ಮೇಡಮ್.
ಮುಂಚೆ ನಾವು 2 ದಿನ ಮಾಡಿ 3 ದಿನ ಮಾಡಿದ್ವಿ ಕೊನೆಗಲ್ಲಿ. ಯಾಕಂದ್ರೆ ಸ್ಥಳೀಯರು ಬಂದು ಮೇಡಮ್ ನಾವು ಅದನ್ನ ನಾವೇ ಕ್ಲೀನ್ ಮಾಡಿಟ್ಟಿರ್ತೀವಿ, ನಾವು ಕ್ಲೀನ್ ಮಾಡಿಕೊಟ್ಟಿರ್ತೀವಿ, ನಿಮ್ಗೆ ಏನು ಬೇಕು ಹೇಳಿ. ನಾವೇನು ಹೇಳ್ತೀವಿ ಅಂದರೆ ಅದು ಸ್ವಚ್ಛವಾಗಿಟ್ಟಿರ್ಬೇಕು. ನಾವು ಬಂದಾಗ ನಾವು ಅಲ್ಲಿ ಕಸಬರಿಗೆ ತೊಗೊಂಡು ಶುರು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಮಾಡಿಟ್ಟಿರ್ಬೇಕು. ಆಮೇಲೆ ಮುಂಜಾನೆ ಹೊತ್ತು ನಾನು ಯಾವಾಗಲೂ ಸ್ಥಳೀಯ ಕಲಾವಿದರಿಗೆ ಒಂದು ಅವಕಾಶ ಕೊಡಬೇಕು ಅಂತೀನಿ. ಯಾವ ಇಂಪಾರ್ಟೆಂಟ್ ಅಲ್ಲ. ಈಗ ನಮ್ಮ ಬಿಜಾಪುರನಾಗ ಕಲಾವಿದರು ಏನು ಕಮ್ಮಿ ಏನಿಲ್ಲ. ನಾವು ಚಿಕ್ಕವರಿದ್ದಾಗ ಲತಾ ಜಾಗೀರ್ದಾರ್ ಅಂತ ಭಾಳ ಚೆನ್ನಾಗಿ ಹಾಡು ಹೇಳೋರು. ಇದು ಸಂಗೀತವ್ರು ಈಗ ಎಲ್ಲಿದ್ರು ಲತಾ ಗೀತ ಅಲ್ವಾ?
ಇಲ್ಲ ಬೇಕಾದಷ್ಟು ಕಲಾವಿದರಿದ್ದಾರೆ ಇಲ್ಲಿ ಬಿಜಾಪುರದಿಂದ. ಗೋಲ್ ಗುಮ್ಮಟ ಅಂತೂ ಎಷ್ಟು ನಮೂನೆ ನಾವು ಮಾಡ್ತೀವಿ. ನಾವು ಚಿಕ್ಕವಳಿದ್ದಾಗ ಸಿಬಿರ್ನಿಂದ ಮಾಡಿದ್ದು, ಆಯಿಲ್ ಪೇಂಟ್ ಮಾಡಿದ್ದು, ವಾಟರ್ ಕಲರ್ ಮಾಡಿದ್ದು, ಆಮೇಲೆ ಇದು ಬಟನ್ನಿಂದ ಮಾಡ್ತಿದ್ರು. ಬೇಕಾದಷ್ಟು ಕಲಾವಿದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಇದು ನೀವೆಲ್ಲ ಫೀಡ್ಬ್ಯಾಕ್ ಸರಿ ಕೊಟ್ಟರೆ ಮುಂದಿನ ವರ್ಷ ಮುಂಜಾನೆ ಹೊತ್ತು ನಾನು ಅವ್ರಿಗೆ ಭಾರತೀಯ ವಿದ್ಯಾಭವನದವ್ರಿಗೆ ಹೇಳ್ತೀನಿ, ಏನಂದರೆ ಮುಂಜಾನೆ ಹೊತ್ತು ಸ್ಥಳೀಯ ಕಲಾವಿದರಿಗೆ ಒಂದು ಚಿತ್ರ ಬಿಡಿಸೋದು, ಅವ್ರದ್ದೊಂದು ಪ್ರೋಗ್ರಾಮ್ಗೆ ಒಂದು ಮುಂಜಾನೆ ಒಂದು 2-3 ತಾಸು ಕೊಡೋಣ. ಆಮೇಲೆ ಸಾಯಂಕಾಲ ನಾವು ಬೇರೆ ಬೇರೆ ರೀತಿಯ ಕಲೆಗಳನ್ನು ಇಂಟ್ರಡ್ಯೂಸ್ ಮಾಡೋಣ. ನೀವು ಕೊಡುವ ಸಹಕಾರದ ಮೇಲೆ ಅದು ಇದೆ. ನೀವು ಸಹಕಾರ ಚೆನ್ನಾಗಿ ಕೊಟ್ಟರೆ ನಾವು ಖಂಡಿತ ಇದನ್ನು ಮುಂದುವರಿಸಬೇಕು ಅಂತೀವಿ. ನನ್ನ ಮನಸ್ಸಲ್ಲಿ ಬಹಳ ಪ್ಲ್ಯಾನ್ಸ್ ಇದೆ, ಅದು ನನಗೆ ನಿಜವಾಗಿ ಅದು ಆಗ್ತವೆ ಅಂತ ಗೊತ್ತಿಲ್ಲ. ರಶ್ಮಿ, ನೀವೆಲ್ಲರೂ ವಿಚಾರ ಮಾಡಬೇಕು. ಏನಂದ್ರೆ ಪ್ರತಿ ವರ್ಷ ಗೋಲ್ ಗುಮ್ಮಟ ಯಾಕೆ ಮಾಡಬೇಕು? ಒಂದು ವರ್ಷ ನವರಸ್ಪುರದಲ್ಲಿ ನಾವು
ನವರಸಪುರ ಸ್ಟಾರ್ಟ್ ಇತ್ತು ಮೇಡಮ್.
ಬೇರೆ
ಇದು ನವರಸಪುರ ಉತ್ಸವ ಅಂತ ಮಾಡ್ತಿದ್ವಿ ನಾವು.
ಹಾಂ ಗೊತ್ತು ಗೊತ್ತು ನನಗೆ.
ಅದು ಭಾಳ ಚೆನ್ನಾಗಿ ನಡೀತಿತ್ತು. ಆಮೇಲೆ ಏನೇನೋ ಆಗಿ ಅದು ರಾಜಕೀಯದಾಗ ಏನೋ ಆಪರೇಷನ್ ಬಂದ.
ಹೌದು, ಅದು ನವರಸ್ಪುರದಲ್ಲಿ ಮಾಡ್ಲಿಕ್ಕೆ ನಾವು 3 ದಿನ ಆದ್ರೂ ರೆಡಿ ಇದ್ದೇವೆ. ಆದರೆ ನವರಸ್ಪುರ ನನ್ನಷ್ಟು ಎತ್ತರ ಹುಲ್ಲು ಬೆಳೆದ ಹೌದಲ್ರಿ, ನಮ್ಗಿಂತ ಒಂದು ಮೊಳ ಜಾಸ್ತಿನ ನಾವು ಹೋಗಿ ನೋಡ್ಕೊಂಡು ಬಂದೆ.
ಹೌದು.
ನವರಸ್ಪುರ ಸ್ವಚ್ಛ ಮಾಡಿಸ್ಬೇಕು ನೀವು. ಅದನ್ನ ಯಾರು ಮಾಡೋರು? ನೀವೆಲ್ಲ ಅದನ್ನ ಸ್ವಚ್ಛ ಮಾಡಿಸಿ ಅದಕ್ಕೊಂದು ಕುತ್ಕೊಳ್ಳೋ ವ್ಯವಸ್ಥೆ ಅದನ್ನೆಲ್ಲ ನೀವು ಮಾಡಿದ್ರೆ ಹಾವು ಪಾವು ಅಡ್ಡಾಡ್ಬಾರ್ದು, ರಾತ್ರಿ ಹೊತ್ತು ಪ್ರೋಗ್ರಾಮ್ ಇರ್ತದೆ. ಆಮೇಲೆ ಬಸ್ ಹಾಕಬೇಕು. ಇಲ್ಲ ಬಿಜಾಪುರ ಗೋಲ್ಗುಮ್ಮಟ ಅಂದರೆ ನಿಮ್ಗೆ ಮನೆ ಬಾಗಿಲ್ಕ ಅಲ್ಲೇ ದಿವಟ್ಗೆರ್ಗಲ್ಲಿ ರಾಯರ ಮಠ ಇವೆಲ್ಲ ಹತ್ತತ್ರವ, ಸೊ ಜನ ಬಂದು ಹೋಗ್ಬಿಡ್ತಾರೆ. ನೀವು ಶಾಸ್ತ್ರಿ ಚೌಕು ಇವೆಲ್ಲ ಹತ್ತಿರ ಬಿಜಾಪುರಂಗೇನು ನಡ್ಕೊಂಡು ಹೋಗ್ಲಿಕ್ಕೆ ಹೋಗಿ ಬರ್ತದೆ. ನೀವು ನವರಸ್ಪುರದಾಗ ಮಾಡಿದ್ರೆ ಅದಕ್ಕೆ ಬಸ್ ಬೇಕಾಗ್ತದೆ, ಹೌದಲ್ರಿ?
ಅದ ಬಸ್ ತಗೊಂಡು
ಅದ್ರ ವ್ಯವಸ್ಥೆ ಯಾರು ಮಾಡೋರು? ಎವ್ರಿ ಅವರ್ಲಿ ಒಂದು ಬಸ್ ಮಾಡ್ತೀವಿ ನಾವು. 5ರಿಂದ 7 ಗಂಟೆ ತನಕ ಪ್ರೋಗ್ರಾಮ್ ಮಾಡಿದ್ವಿ. ನೀವು 5 ಗಂಟೆಗೂ ಬಸ್ಸು, 6 ಗಂಟೆಗೆ ಬಸ್ಸು, 7 ಗಂಟೆಗೆ ನೀವು ಎವ್ರಿ ಅವರ್ಲಿ ಅಷ್ಟು ಬಸ್ ವ್ಯವಸ್ಥೆ ಮಾಡೋರು ಯಾರು? ನೀವು ಮಾಡ್ತೇವೆ ಅಂತ ರೆಡಿ ಇದ್ರೆ ನಾವು ನವರಸ್ಪುರಕ್ಕೆ ರೆಡಿ ಇದ್ದೀವಿ. ನಾವು ಬೇಕಾದ್ರೆ 3 ದಿನ ಮಾಡಿಸ್ತೀನಿ.
ಇಲ್ಲ ಮೇಡಮ್, ಏನಾಗಿದೆ, ಲಾಸ್ಟ್ 2015ರಲ್ಲಿ ನಾವು ಉತ್ಸವ ಆಗಿತ್ತು.
ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್
ಹಾಂ,
ನಂತರ ಒಂದ್ಸತಿ ಏನಾಯ್ತು, ಬರಗಾಲ ವಿಚಾರ
ಅಲ್ಲಿ ದುಡ್ಡು ಹಾಕಿ ಮಾಡಿಸ್ತೀನಿ ಅಂತ ಹೇಳ್ತೀನಿ ನಿಮಗೆ.
ಅದಕ್ಕೆ ಮಾಡ್ಬೋದು ಮೇಡಮ್, ಅದನ್ನ ಮಾಡ್ಬೋದು,
ಜಿಲ್ಲಾಡಳಿತ ಸರ್ಕಾರ ತಗೊಂಡ್ರೆ ಸಾಕು.
ಹಾಂ,
ಜಿಲ್ಲಾಡಳಿತ ಸಹಕಾರದಲ್ಲಿ
ಜಿಲ್ಲಾಡಳಿತ ಸರ್ಕಾರ
ಅದು ನೀವೆಲ್ಲನೂ ಅರೇಂಜ್ ಮಾಡ್ಕೊಡ್ಬೇಕು ನಮ್ಗೆ.
ಮಾಡ್ಬೋದು.
ನೀವು ನೋಡ್ರಿ, ನಾ ಕೊಡೋದು ಒಂದು ಊರು, ನಮ್ಮ ಟ್ರಸ್ಟ್ ಇರೋದು ಮೂರ್ತಿ ಟ್ರಸ್ಟ್ ಇರೋದು ಇನ್ನೊಂದು ಊರು. ಆಮೇಲೆ ಅಲ್ಲಿ ಹೋಗಿ ಇವರೆಲ್ಲ ಯಂಗ್ಸ್ಟರ್ಸ್ ಇರ್ತಾರೆ, ಅವ್ರಿಗೆ ಇಲ್ಲಿ ಬಂದು ಮಾತಾಡಿ ಮಾಡ್ಲಿಕ್ಕೆ ಅವ್ರಿಗೆ ಗೊತ್ತಿರಂಗಿಲ್ಲ. ನೀವೆಲ್ಲರೂ ಸೇರಿ ಮಾಡಿದ್ರೆ ನಾವು ಬಸ್ ಹಾಕ್ತೀವಿ, ನಮ್ಗೊಂದು ಲೆಟರ್ ಹಾಕ್ಬೇಕು ನೀವು. ನಾವು ಬಸ್ ಹಾಕ್ತೀವಿ, ಸ್ವಚ್ಛ ಮಾಡಿಸ್ತೀವಿ, ಕುತ್ಕೊಳ್ಳೋ ಹಂಗೆ ಜಾಗ ಮಾಡ್ತೀವಿ, ಚಲೋ ಲೈಟಿನ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ನಾನು 3 ದಿನ ಮಾಡಿಸ್ತೇನೆ ಬೇಕಾದ್ರೆ.
ಈಗ ಮೇಡಮ್, ನೀವು ಅಷ್ಟು ಸಹಕಾರ ಕೊಟ್ಟರೆ ನಮ್ಮ ಸಂಘದ ರಾಜ್ಯ ಮತ್ತು ಜಿಲ್ಲಾ ಸಂಘ.
ಪೂರ್ತಿ ಜವಾಬ್ದಾರಿ ನೀವು ಗ್ರೌಂಡ್ ನೀವೆಲ್ಲ ಹೊರಬೇಕು. ಲಕ್ಷ್ಮೇಶ್ವರದಲ್ಲಿ ಹೊತ್ತಂಗೆ ಲಕ್ಷ್ಮೇಶ್ವರ ಸಹಿತ ನಾನು ಸರ್ಕಾರದಿಂದ 1 ರೂಪಾಯಿ ತಗೋತಾ ಇಲ್ಲ, ನಾನು ಬೇಡ ಅಂತೀನಿ. ನಾನು ನಮ್ಮ ದುಡ್ಡು ಹಾಕಿ ನಾವು ಯಾರು ಬೇಕೋ ಅವ್ರಿಗೆ ಒಳ್ಳೆಯವ್ರು ಕರೆಸ್ಬೋದು, ನಮ್ಗೆ ಯಾರು ಬೇಕೋ ಅವ್ರು ಕರೆಸ್ಬೋದು. ಅಂದರೆ ನನಗೆ ಇದ್ರೊಳಗೆ ಅನುಭವ ಇರೋದ್ರಿಂದ, ಭಾರತೀಯ ವಿದ್ಯಾಭವನ ಜೊತೆ 30 ವರ್ಷ ಕೆಲಸ ಮಾಡೋದ್ರಿಂದ ನಮ್ಗೆ ಯಾರು ಈ ಫೀಲ್ಡಲ್ಲಿ ಚೆನ್ನಾಗಿದ್ದಾರೆ ಗೊತ್ತಿರ್ತದೆ. ಅದಕ್ಕೆ ನಾನು ಯಾವುದೇ ರಾಜಕೀಯ ಒತ್ತಡ ನನಗಿರೋದಿಲ್ಲ, ಯಾವುದೇ ದುಡ್ಡಿನ ಒತ್ತಡ ಇರೋದಿಲ್ಲ, ನಾನೇ ದುಡ್ಡು ಹಾಕ್ತೀನಿ ಅದಕ್ಕೆ. ನೀವು ಸ್ಥಳೀಯರು ಎಲ್ಲ ಮಾಡಿ ನೀವು ಬನ್ನಿ.
ಅಧ್ಯಕ್ಷರೇ, ಸಂಘದ ವತಿಯಿಂದ ನಾವು ಅದನ್ನು
ನಮ್ಮ ಸಂಘದ ವತಿಯಿಂದ
ನೀವು ಮಾಡ್ತಿದ್ರೆ ನಮ್ಗೊಂದು ಲೆಟರ್
ವಯಸ್ಸು
ನಾವು
ಬರೀರಿ, ನಮ್ಗೆ ಲೆಟರ್ ಒಳಗೆ ಬೇಕು.
ಜವಾಬ್ದಾರಿ ತಗೊಳ್ತಾ ಇದ್ದಾರೆ.
ಹಾ
ನಾವು ಇದು ಅಲ್ಲರ
ಅಧ್ಯಕ್ಷ, ನಾವು ಮಾಡೋದು
ಅಲ್ಲ,
ಮಾಡಿಸ್ರಿ,
ಮೇಡಮ್,
ಎಲ್ಲರೂ ಇದ್ರೆ ನಾವು ಮಾಡೋಣ.
ನಾವು ರೆಡಿ ಇದೀವಿ, ನಾವು ರೆಡಿ.
ನಾವು ಕಾರ್ಯನಿರತ ಪತ್ರ ಸಂಘ ಜಿಲ್ಲಾ ಘಟಕದ ವತಿಯಿಂದ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನಾವು ಕೊಲಾಬ್ರೇಷನ್ ಮಾಡೋಣ ಅಂತ.
ವಿಚಾರ ಮಾಡ್ರಿ, ಹುಲ್ ತೆಗಿಸ್ಬೇಕು.
ಹಾಂ,
ಎಲ್ಲರೂ ವಿಚಾರ ಮಾಡಿ ನಾವು ನಮ್ಮ ಆಫೀಸ್ ಒಂದು ಪತ್ರ ಬರೀರಿ.
ನಾವು ಸಂಪಾದಕ ಸಂಘಟನೆ ಸರ್, ನಾವು ಸಂಪಾದಕ ಸಂಘಟನೆ ನಾವು
ನಾವು ವಿಚಾರ ಮಾಡ್ತೇವೆ ವಿಚಾರ.
ನಾವೆಲ್ಲ ಪತ್ರಕರ್ತರ ಒಂದು
ಸಹಕಾರ ಮಾಡ್ತೀವಿ.
ನೀವೆಲ್ಲರ ಪತ್ರಕರ್ತರು ಕೂತ್ಕೊಂಡು ಅಲ್ಲ ಒಂದು ಸಭೆ ಮಾಡಿ ನಾವು ಬಾಟಮ್ ಲೈನ್ ರೆಸ್ಪಾನ್ಸಿಬಿಲಿಟಿ ತಗೋತೀವಿ.
ಸಹಕಾರ ತಗೊಂಡು ನಾವು ಮಾಡ್ಲಿಕ್ಕೆ ತಯಾರಿದೆ ನಮ್ಮ ಸಂಘದ ಅಡಿಯೊಳಗೆ.
ಎಸ್,
ಏನಂದ್ರೆ ಹುಲ್ಲು ತೆಗಿಸ್ತೀವಿ, ಸ್ವಚ್ಛ ಮಾಡಿಸ್ತೀವಿ, ಹಾವು ಪಾವು ಅಡ್ಡಾಡ್ದಂಗೆ ಇದು ಖರೆ ಇದೆ, ಬಂದವ್ರು ಹೆದರ್ತಾರಲ್ರಿ.
ಇಲ್ಲಿ
ಬಸ್ಸಿನ ವ್ಯವಸ್ಥೆ ಮಾಡಿಸ್ತೀವಿ, ಬಸ್ಸಿನ ವ್ಯವಸ್ಥೆ
ಅದೆಲ್ಲ ಮಾಡ್ತೀವಿ ರೀ ಮೇಡಮ್.
ನಾವು ಮಾಡ್ತೀವಿ.
ಸ್ವತಃ ನಾವು ಮುಂದೆ ನಿಂತು ನಾವೆಲ್ಲ ಅದು
KSRTC.
ಎಲ್ಲ ಅವರೇ ಮಾಡ್ತಾರೆ.
ಮೇಡಮ್, ಜವಾಬ್ದಾರಿ ಕೊಟ್ಟು ನಾವು
ಸಂಪಾದಕ
ಮಾಡ್ತೀವಿ
ಈಗ ನಾವು
ಮಾಡ್ತೀವಿ ಮೇಡಮ್.
ನೀವು ತಗೊಂಡು ನೀವು ಮಾಡಿ ಅದನ್ನ.
ಅದರಿಂದ ಮುಂದೆ ನಾವು ಇವ್ರು ರೆಡಿನೇ ಇದೀವಿ ನಾವು.
ಮತ್ತು ನಮ್ಮ ಮೂಲಿ ಮನೆಯವ್ರ ಇದು ಆರ್ಕಿಯಾಲಜಿ ಅವ್ರದ್ದು ತಗೊಳ್ರಿ. ಯಾಕೆಂದ್ರೆ ಇದನ್ನು ಇದು ಅವ್ರ ಸಹಕಾರ ಇಲ್ಲದ ಮುಗಿ ಇಂಥವು ಯಾವ್ದು ಮಾನ್ಯುಮೆಂಟ್ ಮಾಡ್ಲಿಕ್ಕೆ ಬರಂಗಿಲ್ಲ, ಹೌದಲ್ರಿ?
ಓಕೆ ಸರ್, ಸಹಕಾರ.
ಯಾಕಂದ್ರೆ ಅವ್ರಿಗೆ ತೊಂದರೆ ಆಗ್ಬಾರ್ದು. ಅದಕ್ಕೆ ನೀವು ಎಲ್ಲ ಬಿಜಾಪುರದ ನಾಗರಿಕರು ಪತ್ರಕರ್ತರು ಕೂಡ್ಕೊಂಡಂದ್ರೆ ಮಾಡ್ತೀನಿ ಅಂದ್ರೆ ನಾನು ನವರಸ ಉತ್ಸವ ಮುಂದಿನ ವರ್ಷ ಬೇಕಂದ್ರೆ ಮಾಡಿಸ್ತೇನೆ. ನೀವು ನಮ್ಗೇನು ತೊಂದರೆ ಇಲ್ಲ.
ಖಂಡಿತ ಭಾರತೀಯ ಪುರಾತತ್ವ ಸಂರಕ್ಷಣೆಯಿಂದ ನಾವು ನಿಮ್ಗೆ ಎಲ್ಲ ರೀತಿಯಲ್ಲ ಸಹಕಾರವನ್ನ ಮಾಡ್ತೀವಿ ಅಂತ ಹೇಳಿ.
ಆದ್ರೆ ಈ ವರ್ಷ ನಮ್ಮ MB Patil ಮಾಡಿಸ್ತೀನಿ ಅಂತ ಹೇಳ್ಯಾರ. ಅವ್ರು ಈ ವರ್ಷ ಮಾಡಿಸಿದ್ರೆ ಮುಂದಿನ ವರ್ಷ ಮಾಡಿಸ್ತೀವಿ, ನಮ್ಗೇನು ತೊಂದರೆ ಇಲ್ಲ.
ಓಕೆ,
ಅದು ಬೇಡ, ನಿಮ್ದು ಆಸಾರ್ ಮಹಲ್ ಅಲ್ಲ, ಇದು ಯಾವುದಂದ್ರೆ
ಸಂಗೀತ ಸಂಗೀತ
ಗಗನ್
ಅಲ್ಲಿ ಮಾಡಿಸ್ಬೇಕು ಅಂತಂದ್ರೆ ಅಲ್ಲಿ ಮಾಡಿಸ್ಕೊಡ್ರಿ. ಇಲ್ಲ ಇಬ್ರಾಹಿಂ ರೋಜಾರ್ ಮಾಡಿಸ್ತೀವಿ ಅಂದ್ರೆ ಅಲ್ಲಿ ಮಾಡಿಸ್ರಿ. ನೀವು ಜಾಗ ಚೂಸ್ ಮಾಡೋದು ಮತ್ತು ಅದ್ರ ಜವಾಬ್ದಾರಿ ಹೊರದು ನಿಮ್ದು, ದುಡ್ಡಿನ ಜವಾಬ್ದಾರಿ ಹೊರದು ನಂದು, ಪ್ರಚಾರ ಜವಾಬ್ದಾರಿ ಹೊರದು ಸಹಿತ ನೆಕ್ಸ್ಟ್ ಟೈಮ್ ನಿಮ್ಮ ಮೇಲೇನೆ ಹಾಕ್ತೀನಿ.
ಸರಿ ಸರಿ
ನೀವೆಲ್ಲ ಕಡೆ ಪ್ರಚಾರ ಮಾಡ್ತೀವಿ.
ನಾವು ವಿಚಾರ ಮಾಡೋಣ.
ನಾನು ಮಾರ್ನಿಂಗ್ ಕಲಾವಿದರಿಗೆ ನಾವು ಅದನ್ನ ಸಹಿತ ನಿಮ್ಗೆ ಹೇಳ್ತೇನೆ. ನಮ್ದು ಪ್ರತಿದಿನವೂ ಒಂದು 3-3 ತಾಸು ನಮ್ಗೆ ಲೋಕಲ್ ಕಲಾವಿದರಿಗೆ, ಸುತ್ತಮುತ್ತಲಿನವ್ರಿಗೆ, ಗ್ರಾಮೀಣ ಪದರ ಅವ್ರಿಗೆ, ಭಜಂತ್ರಿ ಬಾರಿಸೋರಿಗೆ, ಡಾನ್ಸ್ ಮಾಡೋರಿಗೆ, ಲಂಬಾಣಿ ತಂಡದವ್ರಿಗೆ ಅದನ್ನೆಲ್ಲ ನಾವು ಅರೇಂಜ್ ಮಾಡಕ್ಕೆ ನಮ್ಗೆ ಏನೂ ತ್ರಾಸಿಲ್ಲ. ಅದಕ್ಕೆ ನೀವು ನಮ್ಗೆ ಸಹಕಾರ ಮಾಡಿ. ಒಟ್ಟಾರೆ ಸಂಜೆ ಮುಂದೆ ನಾವು ಬೇರೆ ಅವ್ರಿಗೆ ಕಳಿಸ್ತೀವಿ.
ಸರಿ.
ಅಲ್ಲ, ಇದು ನವರಸಪುರಕ್ಕೆ ಪೂರಕವಾಗಿ ಮಾಡೋದಾ ಅಥವಾ ಈಗ ಮಾಡ್ತಾ ಇದ್ರಲ್ಲ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಲಿಕ್ಕೆ?
ಅಲ್ಲ, ನಾನು ಈ ವರ್ಷ ಮಾಡೋದು ಗೋಲ್ ಗುಂಬಜು ಒಂದು ಎಂತ ನಮ್ಮ ಹುಬ್ಬಳ್ಳಿ ಭಾಷೆ ಅಥವಾ ನಮ್ಮ ವಿಜಯಪುರ ಭಾಷೆದಾಗ ಮಾಸ್ಲೆ ನೋಡ್ಲಿಕ್ಕೆ ಅಂತಂದ್ರೆ ಪ್ರೋಟೋಟೈಪಿಂಗ್ ಮಾಡಿ ನೋಡ್ತೀವಿ.
ಇದ ಬೇರೆ ಯಾವ
ನಿಮ್ಮೆಲ್ಲರೂ ಖುಷಿ ಇದ್ದೀರಿ, ನೀವು ಡೆಮೋ ಅಲ್ರಿ, ನೀವೆಲ್ಲರೂ ಮಾಡ್ತೀವಿ ಅಂತಂದ್ರೆ ಮುಂದಿನ ವರ್ಷ ನೀವೇನು ನವರಸಪುರದಾಗ ಮಾಡಿದ್ರೆ ಮಾಡ್ತೀವಿ, ಇಲ್ಲ ಗುಂಬಜ್ನಾಗ ಇನ್ನೊಂದು ಮಾಡಿದ್ರೆ ಮಾಡ್ತೀವಿ, ಇಲ್ಲ ಅದು ಇಬ್ರಾಹಿಂ ರೋಜಾದಾಗ ಮಾಡಿದ್ರೆ ಮಾಡ್ತೀವಿ, ಇಲ್ಲ ನಮ್ದು ಇದು ಯಾವ್ದದು ಅದು ಬೇಡ್ರಿ, ನಮ್ದು ಬಾರ
ಗಗನ್ ಮಾಲ್ ಬಾರಾಕಮಾನ್.
ನಮ್ದು ಕಾಯಿಪಲ್ಯ ಅಂಗಡಿ, ಬಾರಕಂಬ ಅಂಗಡಿ ಒಳಗೆ ಒಳಗೆ ಕೂತ್ ಮಾಡಿಸಿದ್ರೆ ಅದಕ್ಕೆ ಮಾಡಿಸ್ತೀವಿ ಅಂತ.
ಹಾಂ ಹಾಂ.
ಆದ್ರೆ ನೀವು ನನ್ಗೆ ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡ್ಬೇಕು.
ಎಸ್.
ನೀವು ಹೇಳ್ದಂಗೆ ರಶ್ಮಿ ಹೇಳ್ದಂಗೆ ನಾವು ಹೊರಗಿನವ್ರು ಬಂದು ಸ್ವಲ್ಪ ಮಾಡ್ಬೋದು. ನಾ ಇದೇ ಊರಾಗ ಇರ್ತಿದ್ರೆ ನಾ ಮಾಡಿಸ್ತಿದ್ದೆ, ಎಲ್ಲ ಹಿಡ್ಕೊಂಡು ಬಂದು ನಾನು ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸ್ತಿದ್ದೆ. ಆದ್ರೆ ನಾನು ಹೊರಗೆ ಬರೋದು ನಾನು ಕಷ್ಟ ಇರ್ತಾರೆ, ವರ್ಷಕ್ಕೆ 2-3 ನಾನು ಸತ್ಯ ಬರ್ಲಿಕ್ಕಾಗಿಲ್ಲ. ನೀವೆಲ್ಲ ಒಬ್ಬ ವ್ಯಕ್ತಿನ ಹುಡುಕ್ರಿ, ಅವ್ರು ರೆಸ್ಪಾನ್ಸಿಬಲ್ ಅಂತ ಮಾಡ್ರಿ ಒಬ್ಬ ವ್ಯಕ್ತಿನ. ನಾವೇನು ಪ್ರಶ್ನೆ ಇದ್ರೆ ನಾನು ರಶ್ಮಿನ ಕೇಳಿದೆ, ಇವ್ನು ಕೇಳ್ದಿಲ್ಲ, ಒಬ್ರಿಗೆ ರಶ್ಮಿನ ಮಾಡಿ ನನಗೇನು ಗೊತ್ತೇ ತೊಂದರೆ ಇಲ್ಲ, ರಶ್ಮಿ ಭಾಳ ಗೊತ್ತು. ಅಲ್ಲ ನೀವು ಒಂದೇ ಸತಿ ಒಂದೇ ಮನೇಲಿ ಸಾಕಕ್ಕೆ ಕೂರ್ತದ.
ಜಾಸ್ತಿ ಮಾಡ್ತೀನಿ. ರಶ್ ಈಗ ಯಾರು ಒಬ್ಬ ವ್ಯಕ್ತಿನ ನೀವು ಗೊತ್ತು ಮಾಡ್ರಿ, ಆ ವ್ಯಕ್ತಿ ಜೊತೆ ನಾವು ವ್ಯವಹಾರ ಇರ್ತೀವಿ, ನಮಗೆಲ್ಲ ನಾವು ಲಿಸ್ಟ್ ಕೊಡ್ತೇವೆ, ನಮ್ಗೆ ಏನೇನು ಬೇಕು ಅದನ್ನ ನೀವು ಮಾಡಿಸ್ಕೊಡ್ರಿ. ಕಲಾವಿದರು ಕರ್ಸೋದು, ಅವ್ರ ಚಾರ್ಜು ಅವೆಲ್ಲ ನಾವು ಮಾಡ್ತೇವೆ. ಮತ್ತು ನೀವು ಪ್ರತಿ ವರ್ಷ ನೀವು ಮಾಡ್ಕೋತ ಚಲೋ ಮಾಡ್ಕೋತ ಹೋದ್ರೆ ನಾವು ಪ್ರತಿ ವರ್ಷವೂ ಮಾಡ್ತೇವೆ.
ಹ್ಞೂ,
ಅದನ್ನು ನಿಮಗೆ ಬಿಟ್ಟಿರೋದು ಹೆಂಗೆ ಮಾಡ್ತೀವಿ.
ಸರಿ.
ಇಲ್ಲ ಮೇಡಮ್, ಈಗ ಒಂದು ಹೇಳಿ.
ಈಗ ಉತ್ಸವದ
ಹಾಂ,
ಸಂದರ್ಭದಲ್ಲಿ ಏನು ಸ್ಮಾರಕ ಕಾಣ್ಲಿಕ್ಕೆ ಒಂದು ಲೈಟಿಂಗ್ ವ್ಯವಸ್ಥೆ ಆ ತರ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ?
ಇದು ಮುಗೀತು.
ಈಗ ನಾ ಈ ವರ್ಷ ಮಾಡಿ ನೋಡಿದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ನಮ್ಗೆ ಏನೂ ಒಂದು
ಇವತ್ತು ಆಲ್ರೆಡಿ ಒಮ್ಮೆ ಮಾಡ್ತಾರೆ,
ಈಗಾಗಲೇ
ಹಾಂ,
ಆಗಸ್ಟ್ 15 ಏನೋ ಒಮ್ಮೆ ಮಾಡ್ತಾರೆ, ಆದ್ರೆ ಅದು ಪ್ರತಿನಿತ್ಯ ಇರಲ್ಲ. ಅದು
ಪ್ರತಿನಿತ್ಯ ಇರಬೇಕು ಅಂದ್ರೆ ನೀವು ನಮ್ಮ ಇವರೇ
ಒಂದ್ ಆಫೀಸೇ ಮಾಡ್ಬೇಕು ಮೇಡಮ್.
ವೀಕ್ಲಿ ಇದೆ, ವೀಕ್ಲಿ ಇರುತ್ತೆ, ವೀಕ್ಲಿ ಇರುತ್ತೆ, ಕಂಪಲ್ಸರಿ ವೀಕ್ಲಿ ಇರುತ್ತೆ.
ಒಂದು ನಮ್ಗ ಆ ಕಲಾವಿದರಾಗ್ಲಿ ಯಾರೇ ಆಗ್ಲಿ ಭೇಟಿ ಆಗ ಒಂದು ಆಫೀಸ್ ಆಗ್ಬೇಕು, ಒಬ್ಬ ಲೀಡರ್ಶಿಪ್ ತಗೋಬೇಕು ಮೇಡಮ್.
ಹಾಂ,
ನಾನು ಮಹಿಳೆಯರ
ಹೆಸರು ಹೇಳಿ.
ಕೌಶಲ್ಯ ಮನಾಳ್ಕರ್ ಅಂತೇಳಿ ಬಿಜಾಪುರದಿಂದ 25ನೇ ವರ್ಷದ ಪತ್ರಿಕೆ ನಡೆಸ್ತಾ ಇದ್ವಿ, ಗುಂಬಜ್ ಎಕ್ಸ್ಪ್ರೆಸ್ ಅಂತೇಳಿ.
ಹಾಂ,
ನಾ ಎಳೆ ಮರಿ ಕಾಯಿದ್ದಾಗ ಒಂಥರ ಹಿಂದೂ ಇಲ್ಲಾರ್ದಂಗ ನಡ್ಕೊಂಡು ಹೋಗ್ತಿರ್ತೀನಿ.
ಚಲೋ ಅದ, ಚಲೋ ಅದ, ಭಾಳ ಚಲೋ.
ಇದು 25ನೇ ವರ್ಷ ರಜತ ಮಹೋತ್ಸವ ಮಾಡಕತ್ತೀನಿ ಸರ್ ಮೇಡಮ್. ನನ್ನ ಗಂಡ ಇಲ್ಲಿ ಕೊಡ್ತೀನಿ ಮೇಡಮ್.
ಪತ್ರಿಕೆ ಒಂದು ಕಾಪಿ ಕೊಡ್ತೀನಿ.
ನಾವು ಕ್ಯಾಲೆಂಡರ್ ನಿಮ್ಮ ಕಡೆಯಿಂದ ಉದ್ಘಾಟನೆ ಮಾಡ್ತೀನಿ.
ಸರಿ.